ಸಣ್ಣವರಿದ್ದಾಗ ನಮ್ಮ ಟೀಚರ್ ಒಂದು ಗೆರೆ ಎಳಿತಿದ್ರು. ಆಮೇಲೆ ಆ ಗೆರೆನ ಮುಟ್ಟದೆ ಅಳಿಸ್ತಿ ಆ ಗೆರೆನ ಸಣ್ಣ ಮಾಡಿ ತೋರಿಸ್ತಿದ್ರು. ಹೇಗೆ ಅಂದ್ರೆ ಅದ್ರ ಪಕ್ಕ ಇನ್ನೊಂದು ದೊಡ್ಡ ಗೆರೆನ ಬರೀತಿದ್ರು. ಈಗ ಇದಕ್ಕಿಂತ ಇನ್ನೊಂದು ದೊಡ್ಡ ಗೆರೆನ ಬರೆದ್ರೆ ಇದು ಕೂಡ ಸಣ್ಣ ಕಾಣುತ್ತೆ. ಈ ಗೆರೆ ನಮ್ಮ ಜೀವನ ಇದ್ದ ಹಾಗೆ. ನಾವು ನಮ್ಮ ಜೀವನವನ್ನ ಇನ್ನೊಬ್ಬರ ಜೀವನಕ್ಕೆ ಕಂಪೇರ್ ಮಾಡ್ಕೊಂತ ಹೋದ್ರೆ ಅವ್ರ ಮುಂದೆ ನಾವು ತುಂಬಾ ಸಣ್ಣವರಾಗ್ಬಿಡ್ತೀವಿ. ಇವರು ಇನ್ನೊಬ್ಬರ ಜೀವನಕ್ಕೆ ಕಂಪೇರ್ ಮಾಡಿದ್ರೆ ಅವರು ಕೂಡ ತುಂಬಾ ಸಣ್ಣವರಾಗ್ತಾರೆ. ಅವ್ರ ಹತ್ರ ಇರುವಂತಹ BMW ಬಹಳ ದುಬಾರಿ ಅನ್ಸುತ್ತೆ, ನಮ್ಮ ಹತ್ರ ಫಾರ್ಚುನರ್ ಇದ್ರೂ ಕೂಡ ಅದು ಬಹಳ ಸಣ್ಣದು ಅನ್ಸುತ್ತೆ. ಅವರ ಮನೆ ನಮಗೆ ಅರಮನೆ ತರ ಕಾಣುತ್ತೆ, ನಮ್ಮ ಮನೆ ನಮಗೆ ಗುಡಿಸ್ಲಿನ ತರ ಕಾಣುತ್ತೆ. ಆದ್ರೆ ಒಂದನ್ನ ನೆನ್ಪಿಟ್ಕೊಳ್ಳಿ, ಎಲ್ಲಿಯವರೆಗೆ ನೀವು ನಿಮ್ಮ ಜೀವನವನ್ನ ಇನ್ನೊಬ್ಬರ ಜೀವನಕ್ಕೆ ಕಂಪೇರ್ ಮಾಡ್ಕೊಂತ ಹೋಗ್ತಿರೋ ನೀವು ಸಣ್ಣವರಾಗೇ ಇರ್ತೀರಾ. ಯಾಕಂದ್ರೆ ಒಬ್ಬರಿಗಿಂತ ಒಬ್ರು ಶ್ರೀಮಂತರು ಇದ್ದೇ ಇರ್ತಾರೆ, ಒಬ್ಬರಿಗಿಂತ ಒಬ್ರು ಸುಂದರವಾಗಿ ಇದ್ದೇ ಇರ್ತಾರೆ. ನಿಮಗೆ ಅವರ ಐಷಾರಾಮಿ ಜೀವನ ಇಷ್ಟ ಆಗ್ತಿರುತ್ತೆ, ಆದ್ರೆ ಅವರಿಗೆ ನಿಮ್ಮ ನೆಮ್ಮದಿಯ ಜೀವನ ಇಷ್ಟ ಆಗ್ತಿರುತ್ತೆ. ಯಾಕಂದ್ರೆ ವಿಮಾನದಿಂದ ನೋಡಿದ್ರೆ ಭೂಮಿ ಸುಂದರವಾಗಿ ಕಾಣುತ್ತೆ, ಭೂಮಿ ಮೇಲೆ ನಿಂತು ನೋಡಿದ್ರೆ ಆ ವಿಮಾನ ಸುಂದರವಾಗಿ ಕಾಣುತ್ತೆ. ಅದೇ ತರ ಪ್ರತಿಯೊಬ್ಬರು ಕೂಡ ಬೇರೆಯವ್ರ ಜೀವನ ಚೆನ್ನಾಗಿ ಕಾಣುತ್ತೆ, ತಮ್ಮ ಜೀವನ.